ಬಳ್ಳಾರಿಯಲ್ಲಿ ಬಾಣಂತಿಯರ ಮರಣ ಮೃದಂಗ. republic kannada ವರದಿಗೆ ಎಚ್ಚೆತ್ತ ಸರ್ಕಾರ. ಇಂದು ಜಿಲ್ಲಾಸ್ಪತ್ರೆಗೆ ಆರೋಗ್ಯ ಸಚಿವರು ದೌಡು. ಕೇಸರಿ ಮನೆಯಲ್ಲಿ ಬಣ ಪಾಲಿಟಿಕ್ಸ್. ಇಂದು ರಾಧಾಮೋಹನ್ ನೇತೃತ್ವದಲ್ಲಿ ಕೋರ್ ಕಮಿಟಿ ಸಭೆ. ನಾನು ಸೈಲೆಂಟ್, ರಮೇಶ್ ವೈಲೆಂಟ್, yatnal ಮತ್ತೆ ಗುಡುಗು. ಬೆಳಗಾವಿ ಚಳಿಗಾಲದ ಅಧಿವೇಶನಕ್ಕೆ ಕೋಟಿ ಕೋಟಿ ಖರ್ಚು. ಪ್ರತಿ ಗಂಟೆಗೆ 20 ಲಕ್ಷ ವೆಚ್ಚ. ಕಳೆದ ಬಾರಿಯ 15 ಕೋಟಿಗೆ ಲೆಕ್ಕವೇ ಇಲ್ಲ. ಕಲಬುರಗಿ ಸೆಂಟ್ರಲ್ ಜೈಲ್ ಅಕ್ರಮಕ್ಕಿಲ್ವಾ ಕಡಿವಾಣ? ಅಕ್ರಮದ ಫೋಟೋ ವಿಡಿಯೋ ರಿಲೀಸ್. ಅನಿತಾ ವರ್ಗಾವಣೆಗೆ ಪ್ಲಾನ್ ಮಾಡಿ ಮಸಲತ್ತು. ಚಲಿಸುತ್ತಿದ್ದ ಕಾರಿನ ಮೇಲೆ ದೊಪ್ಪನೆ ಬಿದ್ದ ಕೊಂಬೆ. ಕಾರಿನಲ್ಲಿ ಪ್ರಯಾಣ ಮಾಡುತ್ತಿದ್ದ ನಾಲ್ವರು ಪಾರು. ಬೆಂಗಳೂರಿನ ಅಂಡರ್ ಪಾಸ್ನಲ್ಲಿ ಅವಘಡ. ನಮಸ್ಕಾರ, ಗುಡ್ ಮಾರ್ನಿಂಗ್. ಇದು ಮಾರ್ನಿಂಗ್ ರೌಂಡ್ಸ್, ನಾನು ಶ್ರುತಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಚಂಪಾಷಷ್ಠಿಯ ಸಂಭ್ರಮ ಮನೆ ಮಾಡಿದೆ. ಕುಕ್ಕೆಯಲ್ಲಿ ಅದ್ಧೂರಿಯಾಗಿ ಬ್ರಹ್ಮ ರಥೋತ್ಸವ ನೆರವೇರಿಸಲಾಗುತ್ತೆ. ರಥೋತ್ಸವದಲ್ಲಿ ಸಹಸ್ರಾರು ಭಕ್ತರು ಕೂಡ ಭಾಗಿಯಾಗ್ತಾರೆ. ರಥ ಎಳೆದು ಖುಷಿ ಪಟ್ಟಿದ್ದಾರೆ ಸಹಸ್ರಾರು ಭಕ್ತರು. ಬೆತ್ತದ ಮೂಲಕ ರಥ ಎಳೆದಿದ್ದಾರೆ ಭಕ್ತರು. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ರಥೋತ್ಸವದ ಸಂಭ್ರಮ. ಆಲ್ರೆಡಿ ರಥೋತ್ಸವವನ್ನ ಭಕ್ತರು ನೆರವೇರಿಸಿದ್ದಾರೆ. ಬೆತ್ತದ ಮೂಲಕ ರಥ ಎಳೆಯುತ್ತೆ ಭಕ್ತಗಣ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬೇರೆ ಬೇರೆ ಊರುಗಳಿಂದೆಲ್ಲ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಈ ಸಮಯದಲ್ಲಿ ಜನ ಆಗಮಿಸ್ತಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ಕಾಲಿಡಕ್ ಜಾಗ ಇರಲ್ಲ, ಅಷ್ಟು ದೊಡ್ಡ ಮಟ್ಟದ ಸಂಭ್ರಮ ನೋಡೋದು ಸಿಗುತ್ತೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ನಮ್ಗೆಲ್ಲ ನೆನಪಿರಬಹುದು, ಕುಕ್ಕೆ ಸುಬ್ರಹ್ಮಣ್ಯ ಅಂದ್ರೆ ಯಾರಾದ್ರೂ ನಾಗನ ದೋಷ ಇದೆ ಅಂದ್ರೆ ಮೊದಲು ಕುಕ್ಕೆಗೆ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಹಾಗಾಗಿ ಇಂಥ ಚಂಪಾಷಷ್ಠಿಯ ಸಂದರ್ಭದಲ್ಲಿ ಇಲ್ಲಿಗೆ ಹೋದ್ರೆ ನಾವು ಪುನೀತರಾಗಬಹುದು, ಇರುವಂತಹ ಸಮಸ್ಯೆಗಳೆಲ್ಲ ದೂರ ಆಗಬಹುದು ಅನ್ನುವಂಥ ನಂಬಿಕೆಯೊಂದಿಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅಪಾರ ಸಂಖ್ಯೆಯಲ್ಲಿ ಬೇರೆ ಬೇರೆ ಊರುಗಳಿಂದ ಜನ ಆಗಮಿಸ್ತಾರೆ. ರಥೋತ್ಸವದಲ್ಲಿ ಭಾಗಿಯಾಗಿ ಆ ರಥ ಎಳೆದಿರುವಂತಹ ದೃಶ್ಯ ನಾವು ಗಮನಿಸ್ತಾ ಇದ್ವಿ. ದೊಡ್ಡ ಮಟ್ಟದ ಸಂಭ್ರಮ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್ ದೂರವಾಣಿ ಸಂಪರ್ಕದಲ್ಲಿ. ದಿನೇಶ್, ಚಂಪಾಷಷ್ಠಿಯ ಸಂಭ್ರಮ, ಅಪಾರ ಸಂಖ್ಯೆಯಲ್ಲಿ ಜನ ಸೇರ್ತಾರೆ, ಸಂಭ್ರಮದಲ್ಲಿ ಭಾಗಿಯಾಗ್ತಾರೆ. ಈ ವಿಶೇಷತೆಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಾದ್ರೆ.
ಹೌದು ಶ್ರುತಿ, ಇತಿಹಾಸ ಪ್ರಸಿದ್ಧ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಇವತ್ತು ಚಂಪಾಷಷ್ಠಿ ಮಹೋತ್ಸವದ ಪ್ರಯುಕ್ತ ಆ ಬ್ರಹ್ಮ ರಥೋತ್ಸವ ಇರುವಂತದ್ದು. ಇವತ್ತು ಬೆಳಿಗ್ಗೆ 6:57ಕ್ಕೆ ಏನು ಸುಬ್ರಹ್ಮಣ್ಯ ಸ್ವಾಮಿಯನ್ನು ರಥಾರೋಹಣ ಮಾಡಲಾಗಿತ್ತು. ಆ 6:57ರ ವೃಶ್ಚಿಕ ಲಗ್ನದಲ್ಲಿ ರಥಾರೋಹಣ ಮಾಡಿ.